ಈ ಕ್ಷಣದಲ್ಲಿ ಇದ್ದ ಖುಷಿ ಮುಂದಿನ ನಿಮಿಷಕ್ಕೆ ದುಃಖವಾಗಿ ಬದಲಾಗಬಹುದು. ಇಂದು ಮಿತ್ರನಾಗಿದ್ದವನು ನಾಳೆ ಶತ್ರುವಾಗಬಹುದು. ಇಲ್ಲಿ ಎಲ್ಲವೂ ಕ್ಷಣಿಕವಷ್ಟೇ. ಮಾತನಾಡಿದವರು ಹೇಳಿದ್ದನ್ನು ಮರೆಯಬಹುದು, ಆದರೆ ಕೇಳಿಸಿಕೊಂಡು ನೋವು ಪಟ್ಟವರು ಎಂದಿಗೂ ಮರೆಯುವುದಿಲ್ಲ. ಮಾತುಗಳು ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತವೆ. ಅತಿಯಾದ ಸಲಿಗೆ ಇದ್ದಷ್ಟು ಸಂಬಂಧಗಳು ಹಾಳಾಗುತ್ತವೆ. ನಿರಾಸಕ್ತಿಯಿಂದಾಗಿ ಎಷ್ಟೋ ಪ್ರೀತಿಗಳು ಕೊನೆಗೊಳ್ಳುತ್ತವೆ. ಅಹಂಕಾರವಿದ್ದ ಬಂಧಗಳು ಒಂದಲ್ಲ ಒಂದು ದಿನ ಬಂಧನಗಳಾಗುತ್ತವೆ. ಎಲ್ಲರ ಜೀವನವು ನಾವು ನೋಡುವಾಗ ಸುಂದರವೆನಿಸುತ್ತದೆ, ಆದರೆ ಅವರೊಡನೆ ಮಾತನಾಡಿ ಸ್ನೇಹ ಬೆಳೆದ ಮೇಲೆಯೇ ತಿಳಿಯುವುದು ಎಲ್ಲರಿಗೂ ಒಂದು ಕತೆ ಇದ್ದೇ ಇರುತ್ತದೆ ಎಂದು. ಒಳ್ಳೆಯತನ ಇದ್ದರೆ ಪ್ರೀತಿ ಸಿಗುವುದಕ್ಕಿಂತ ಕಣ್ಣೀರು ದುಪ್ಪಟ್ಟು ಸಿಗುತ್ತದೆ. ಆದರೂ ಕೆಟ್ಟತನ ಕಲಿಯಲು ಮನಸ್ಸು ಒಪ್ಪುವುದಿಲ್ಲ. ಒಂದಲ್ಲ ಒಂದು ದಿನ ಒಳ್ಳೆತನ ಗೆಲ್ಲುತ್ತದೆ ಎಂದು ನಂಬಲೇಬೇಕಿದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.